ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ವತಿಯಿಂದ ಪ್ರತಿ ವರ್ಷವೂ ಕುರ್ಬಾಹಳ್ಳಿ ವೃತ್ತದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಜಯಂತಿಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸ್ಕೊಂಡು ಬಂದಿದ್ದೀವಿ. ಈ ಬಾರಿ ಎಲ್ಲ ಜನಪ್ರತಿನಿಧಿಗಳು ಹಾಗೂ ರಾಯಣ್ಣನ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇಶಭಕ್ತ ಸ್ವತಂತ್ರ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನವರಿಗೆ ಗೌರವ ಸೂಚಿಸಿದ್ದಾರೆ. ನಮ್ಮ ಸಂಘಟನೆ ಕರೆಗೆ ಹೋಗೊಟ್ಟು ಇಷ್ಟೊಂದು ಜನ ಅದ್ದೂರಿಯಾಗಿ ಸಂಗೊಳ್ಳಿ ರಾಯಣ್ಣ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಹಾಗೂ ಸಂಗೊಳ್ಳಿ ರಾಯಣ್ಣ ಅವರ ಜಯಂತ್ಯೋತ್ಸವದ ಅಂಗವಾಗಿ ಎಲ್ಲ ಎಲ್ಲರಿಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ಶಿವಾನಂದಪುರಿ ಮಹಾಸ್ವಾಮೀಜಿಯವರು, ಕಾಗಿನೆಲೆ ಕನಕ ಗುರುಪೀಠ ಸ್ವಾಮೀಜಿಯವರು ಆಗಮಿಸಿ ಪುಷ್ಪಾರ್ಚನೆ ಮಾಡಿದ್ರು. ಹಾಗೂ ಎಲ್ಲ ಗಣ್ಯಾತಿ ಗಣ್ಯರು ಆಗಮಿಸಿ ರಾಯಣ್ಣವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗೌರವ ಸೂಚಿಸಿದ್ದಾರೆ. ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಪ್ರತಿ ವರ್ಷವೂ ಸಂಗೊಳ್ಳಿ ರಾಯಣ್ಣ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಮತ್ತು ಜನವರಿ ಇಪ್ಪತ್ತಾರು ಸಂಗೊಳ್ಳಿ ರಾಯಣ್ಣ ಅವರ ಹುತಾತ್ಮ ದಿನವನ್ನು ಸಮಾಜಕ್ಕೋಸ್ಕರ ದುಡಿದಂತಹ ಸೈನಿಕರಿಗೆ ಗೌರವ ಸು ಅವರ ಮಡದಿಯರಿಗೆ ಮಾತೃವಂದನಾ ಕಾರ್ಯಕ್ರಮ ಅಂತ ಮಾಡಿದ್ದು. ಪ್ರತಿ ವರ್ಷವೂ ಕೂಡ ವಿನೂತನವಾದ ಕಾರ್ಯಕ್ರಮಗಳನ್ನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ವತಿಯಿಂದ ಕುರ್ಬಾಹಳ್ಳಿ ಸರ್ಕಲ್ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಹಮ್ಮಿಕೊಂಡು ಬರ್ತಾ ಇದೀವಿ.
ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನ್ಮ ಜಯಂತಿ ದಿನ ಇವತ್ತೇನಿದೆ, ಪ್ರತಿ ವರ್ಷದಂತೆ ವಿನೂತನವಾದ ಒಂದೊಂದು ಕಾರ್ಯಕ್ರಮ ಮಾಡ್ಕೊ ಬಂದಿದ್ವಿ. ಇವತ್ತು ಕೂಡ ಬೆಳಗ್ಗೆ ಮೈಸೂರು ಸಂಸದರು ಮಹಾರಾಜರು ಹಾಗೂ ನಮ್ಮ ಗುರುಗಳಾದಂಥ ಶಿವಾನಂದಪುರಿ ಮಹಾಸ್ವಾಮೀಜಿಗಳು ಬಂದು ಆಶೀರ್ವಚನ ಕೊಟ್ಟು ಮತ್ತು ಪುಷ್ಪಾರ್ಚನೆ ಮಾಡಿ, ಮತ್ತು ಕಳೆದ ಬಾರಿ ನಾವು ಏನು ಯೋಧರಿದ್ರು ಅವರ ಮಡದಿ ಮತ್ತು ಅವರ ತಾಯಂದಿರಿಗೆ ಒಂದು ಕಾರ್ಯಕ್ರಮ ಮಾಡೋದು. ಅದರ ಕಳೆದ ವಾರ ನಮ್ಮ ರಾಜ ದೇಶವನ್ನು ಏನು ಕಾಪಾಡಿದ್ರು ಯೋಧರು ಅಲ್ಲಿ ಗಡಿಯಲ್ಲಿ ಇದ್ದು, ಅದೇ ರೀತಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಬಂಟರು ಅವತ್ತು ಬ್ರಿಟಿಷರ ವಿರುದ್ಧ ಏನು ಹೋರಾಟ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ಮುಂಚೂಣಿಯ ನಾಯಕರಾಗಿದ್ದರು ಸಂಗೊಳ್ಳಿ ರಾಯಣ್ಣರವರು. ಅವರ ಪ್ರತಿ ವರ್ಷ ತಪ್ಪದೆ ಜನವರಿ ಇಪ್ಪತ್ತಾರು ಹಾಗೂ ಇವತ್ತು ಏನು ಅವ್ರ ಜನ್ಮ ಜಯಂತಿ ದಿನ ತಪ್ಪದೆ ಎರಡು ಕಾರ್ಯಕ್ರಮ ವರ್ಷದಲ್ಲಿ ಪುನೀತ್ ಅಧ್ಯಕ್ಷರು ಏನಿದ್ದಾರೆ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಧನ್ಯವಾದಗಳು. ಯಾರೋ ಬರ್ತಾರೆ. ಇವತ್ತು ದೇಶದ ಬಗ್ಗೆ ಏನು ಒಂದು ಇವತ್ತು ದೇಶ ಉನ್ನತ ಮಟ್ಟದಲ್ಲಿ ತನ್ನದೇ ಆದ ಎಲ್ಲ ರೀತಿಯಲ್ಲೂ ಇಡೀ ಪ್ರಪಂಚಕ್ಕೆ ಸಡ್ಡೊಡೆದು ನಿಲ್ತಾ ಇದೆ. ದೇಶದ ಬಗ್ಗೆ ಜನಕ್ಕೆ ತನ್ನದೇ ಆದ ಬ ದೇಶಭಕ್ತಿ ಹಾಗೂ ದೇಶದ ಏನು ಒಂದು ಉನ್ನತಿಗೆ ಶ್ರಮಿಸಬೇಕು ಆ ದಿಕ್ಕಿನಲ್ಲಿ ಇಡೀ ಭಾರತ ದೇಶದ ಜನತೆ ಇವತ್ತು ಸ್ವಾತಂತ್ರ್ಯ ಪ್ರೇಮಿಗಳು ಯಾರಿದ್ದಾರೆ ಮತ್ತು ಭಾರತನ ಉನ್ನತ ಮಟ್ಟಕ್ಕೆ ತಗೊಂಡೋಗೋದರಲ್ಲಿ ನಮ್ಮ ಪಾತ್ರ ಏನಿದೆ ಅಂಥ ಸಂಘಟನೆ ಮತ್ತು ಆ ಕೆಲಸ ಕಾರ್ಯಗಳಿಗೆ ಹೆಚ್ಚೆಚ್ಚು ಮಹಿಳೆಯರು ಮತ್ತು ಎಲ್ಲ ವರ್ಗದ ಜನ ಅವರಾಗಿದ್ದವರೇ ಬಂದು ಸಂಜೆ ರಾತ್ರಿ ಇಲ್ಲಿ ಲೈಟನ್ನು ಬೆಳಕಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಬಂದು ಅವರು ಫೋಟೋ ಕ್ಲಿಕ್ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ತನ್ನದೇ ಆದ ಫೋಟೋಗಳು ಹಾಕೋದ್ರಿಂದ ಮತ್ತು ದೇಶಭಕ್ತಿನ ತೋರ್ಪಡಿ ತೋರಿಸಿ ನಾವು ದೇಶಕ್ಕಾಗಿ ಏನು ಮಾಡಲು ಸಿದ್ಧ ಅನ್ನೋ ಮಾದರಿಯಲ್ಲಿ ಜನ ಇವತ್ತು ತನ್ನದೇ ಆದ ಪ್ರಬುದ್ಧತೆ ತೋರಿಸ್ತಾ ಇದ್ದಾರೆ. ಆ ಜನರೆಲ್ಲರೂ ಬೆಳಗ್ಗೆಯಿಂದ ರಾತ್ರಿ ತನಕ ಬಂದು ಏನು ಸ್ವಾತಂತ್ರ್ಯ ಹೋರಾಟಗಾರರು ವ- ಸಂಗೊಳ್ಳಿ ರಾಯಣ್ಣ ಅಂತಲ್ಲ, ಸ್ವಾತಂತ್ರ್ಯ ಹೋರಾಟಗಾರರು ಯಾರಿದ್ದಾರೆ, ಅದೇ ಥರ ದೇಶ ಮುನ್ನು ಮುಂದಿನ ದಿನಗಳಲ್ಲಿ ಸಮೃದ್ಧಿಯಾಗಿರ್ಬೇಕನ್ನೋ ಭಾವನೆಯಲ್ಲಿ ಖಂಡಿತ ಎಲ್ಲ.